Yes Shivaraj.
Sir ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ, ಬೆಂಗಳೂರಿಂದ ಸರ್.
ಹಾ, ಹೇಳಿ.
ಆಕ್ಚುಲಿ ನಾನು ಆ, ನಿಮ್ಮ ವಿಡಿಯೋ ಒಂದು ನೋಡಿ ಜಸ್ಟ್ ನನಗೆ ಆಸಿಡ್ ರಿಫ್ಲೆಕ್ಟ್ ಇತ್ತು ಅಂಡ್ ತುಂಬಾನೇ ಪ್ರಾಬ್ಲಮ್ ಇತ್ತು ಸರ್ ಹೆಲ್ತ್ ಅಲ್ಲಿ, ಮತ್ತೆ ಬ್ರೀತಿಂಗ್ ಇಶ್ಯೂಸ್ ಇತ್ತು.
ಹ್ಮ್.
ಅದ್ ತುಂಬಾನೇ ಆ, ಹೇಳಕ್ಕಾಗಲ್ಲ ಸರ್, ನಂಬಲಕ್ಕಾಗಲ್ಲ, ಆ ತರ ಎಲ್ಲ ನನ್ಗೆ ಇಶ್ಯೂಸ್ ಇತ್ತು. ಆ, ನಿಮ್ಮ ಒಂದು ವಿಡಿಯೋಸ್ ಎಲ್ಲ ನೋಡಿ ನನ್ಗೆ ಬ್ರೀತಿಂಗ್ ಇಶ್ಯೂಸ್ ಇದ್ದಿದ್ದೆಲ್ಲ ಸಾರ್ಟ್ ಔಟ್ ಆಯ್ತು. ಅಂಡ್ ಮತ್ತೆ ನಾನು ಒಂದ್ಸಲ ತುಂಬಾನೇ ಈಗ ಜಸ್ಟ್ ಒನ್ ಮಂತ್ ಬ್ಯಾಕ್ ಕೂಡ ಸ್ವಲ್ಪ ಉಸಿರಾಟದ ತೊಂದರೆ ಆಗಿತ್ತು. ಆಗ ನನಗೆ ಜಸ್ಟ್ ನೀವೊಂದು ನನ್ನ ಒಂದು ಸ್ಲೀಪ್ ಅಂದ್ರೆ ಮಿಡ್ ನೈಟ್ ಅಲ್ಲಿ ಕೂಡ ನನಗೆ ನೀವು ಒಂದು ನನಗೆ ಒಂದು ಡ್ರೀಮ್ ಅಲ್ಲಿ ನನಗೆ ಬಂದು ಸಜೆಷನ್ ಮಾಡಿದೀರ. ನನಗೆ ಬ್ರೀತಿಂಗ್ ಇಶ್ಯೂಸ್ ಆಗ್ತಾ ಇತ್ತು ಅವಾಗ L U seven L U seven press ಮಾಡ್ಕೊಳಪ್ಪ ಅಂತ.
ಓ. hmm.
ರಿಯಲಿ ಸರ್, ಯಾಕೆಂದ್ರೆ ಅದ್ರಲ್ಲಿ ಇವಾಗ್ಲೂ ನೆನ್ಸ್ಕೊಂಡ್ರೆ ನನ್ಗೆ ಅದು ಕಣ್ಣೀರ್ ಬರುತ್ತೆ. ಯಾವ ಯಾಕೆಂದ್ರೆ ನಾನು ಜಸ್ಟ್ ಆಗ ಒಂದು ಕು- ತುಂಬಾ ತೊಂದರೆ ಆಗ್ತಿತ್ತು, ಜಸ್ಟ್ ನಿಮ್ ಕಡೆ ಒಂದು ಏನೋ ನೆನ್ಸ್ಕೊಂಡೆ ಅಷ್ಟೇನೆ. ನಿಮ್ ಕಡೆ ಕನೆಕ್ಟ್ ಮಾಡ್ಕೊಂಡಿದ ತಕ್ಷಣನೇ ನನ್ ಜಸ್ಟ್ ನೀವು ಇನ್ಫಾರ್ಮೇಶನ್ ಏನ್ ಕೊಟ್ರಿ, ಎಲ್ ಯು ಸೆವೆನ್ ಪ್ರೆಸ್ ಮಾಡ್ಕೊಳಪ್ಪ ಅಂತ.
ಹ್ಮ್.
ವಿತ್ ಇನ್ ಅ ಮಿನಿಟ್ ನನಗೆ ಆ ಬ್ರೀತಿಂಗ್ ಇಶ್ಯೂಸ್ ರಿಲೀಫ್ ಆಯ್ತು ಸರ್. ಆಮೇಲೆ ಇವಾಗೆಲ್ಲ ಕಂಪ್ಲೀಟ್ ಆಗಿ ನಾರ್ಮಲ್ ಆಗಿದೆ ಸರ್. ಬ್ರೀತಿಂಗ್ ಇಶ್ಯೂಸ್ ಇಂದೆಲ್ಲ ತುಂಬಾ ಹೊರಗಡೆ ಬಂದಿದ್ದೀನಿ. ಆಮೇಲೆ ಸ್ಟೊಮಕ್ ಆಸಿಡ್ ರಿಫ್ಲೆಕ್ಟ್ ಆಗ್ತಾ ಇತ್ತು.
ತುಂಬಾ ಖುಷಿ ಆಯ್ತು, ವಿಡಿಯೋ ಹಾಕಿದ್ದು ಎಲ್ಲೋ ಯಾರಿಗೆ ಹೆಲ್ಪ್ ಆಯ್ತಂತ.
ನಿಜವಾಗ್ಲೂ ಸರ್, ಯಾಕೆಂದ್ರೆ ನೀವು ಅದು ಆ, ಎಷ್ಟೋ ಒಂದು ಫೀಡ್ಬ್ಯಾಕ್ ಹೇಳ್ಬೇಕು ಅಂದ್ರೆ ನಂಬಕ್ ಆಗಲ್ಲ ಸರ್, ಅಷ್ಟು ಫೀಡ್ಬ್ಯಾಕ್ ನಿಮ್ಮೊಂದು ವಿಡಿಯೋ ನಿಮ್ಮ ಒಂದು ವಿಡಿಯೋ ನೋಡ್ಕೊಂಡು ನಾನು ಇದು ಮೊದಲನೇ ಬಾರಿ ನಾನು ಜಾಯ್ನ್ ಆಗಿರೋದು, ಮೊದಲನೇ ಬಾರಿ ನಾನು ನಿಮ್ಗೆ ಈ ಕ್ಲಾಸ್ ಜಾಯ್ನ್ ಆಗಿರೋದು ಸರ್.
ಹ್ಮ್.
ಹಾಗಾಗಿ ತುಂಬಾ ತುಂಬಾನೇ ಇದೆ ಸರ್. ಯಾಕೆ ನೀವು ಕೊಡ್ತಾರೋ ಒಂದೊಂದು ಒಂದೊಂದು ಪಾಯಿಂಟ್ ಇದೆಯಲ್ಲ, ಅದು ತುಂಬಾ ಯೂಸ್ಫುಲ್ ಇದೆ ಸರ್. ಮತ್ತೆ ಇನ್ನೊಂದು ಪಾಯಿಂಟ್ ಏನಂದ್ರೆ, ನನ್ನ ಮಾವ ಒಬ್ರು ಆ ಪ್ರಾಬ್ಲಮ್ ಆಗಿತ್ತು ಅವ್ರಿಗೆ, ಆ, ಏನು ಸ್ವಲ್ಪ ನಾರ್ಮಲ್ ಸ್ವಲ್ಪ ಹೆಡ್ ತರ ಪ್ರಾಬ್ಲಮ್ ಆಗಿತ್ತು ಲಾಸ್ಟ್ ವೀಕ್ ಸರ್.
Thank
ಜಸ್ಟ್ ಏನಿಲ್ಲ, ಶಿವರಾತ್ರಿ ದಿನ ಒನ್ ಮಂತ್ ಒನ್ ಮಂತ್ ಆಗಿತ್ತು ಅವ್ರಿಗೆ. ಅಂದ್ರೆ ಕಣ್ಣು ಅಂತ ಈ ಕಡೆ ಈ ಕಣ್ಣು ಹಿಂಗೆ ಮುಚ್ಕೊಂಡ್ ಬಿಟ್ಟಿದ್ರು. ಓಕೆ, ಸೊ ನಾನ್ ಜಸ್ಟ್ ಹೋಗಿ ಥಮ್ಸ್ ಅಪ್ ಇದೆಲ್ಲ ಇದೆಲ್ಲ ಹಸ್ತಗಳನ್ನೆಲ್ಲ ಪ್ರೆಸ್ ಮಾಡಿದೆ ಸರ್. ಹಸ್ತಗಳನ್ನೆಲ್ಲ ಪ್ರೆಸ್ ಮಾಡಿದೆ. ಆಮೇಲೆ ಓಟಿಗೆ ಕೂಡ ಇತ್ತು ಅವ್ರದ್ದು.
ಹ್ಮ್.
ಆವಾಗ ಈ ಫಿಂಗರ್ಗೆ ನಾನು ಯೆಲ್ಲೋ ಡಾಟ್ ಹಾಕ್ದೆ.
ಹ್ಮ್.
ವಿತ್ ಇನ್ ಅ ಮಿನಿಟ್, ಅಂದ್ರೆ ಒಂದ್ ಫೈವ್ ಮಿನಿಟ್ಸ್ ಅಷ್ಟೇನೆ, ಅವ್ರ ತಲೆ ಒಂದು ತಿಂಗಳಿಂದ ಬೆಡ್ ಅಲ್ಲಿ ಇದಾರೆ ಅವರು.
ಹ್ಮ್.
ಒಂದು ತಿಂಗಳಿಂದ ತಲೆ ಸುತ್ತು ತಲೆ ಸುತ್ತು ಅಂತಿದ್ರು. ವಿತ್ ಇನ್ ಫೈವ್ ಮಿನಿಟ್ಸ್ ಅಲ್ಲಿ ಸುಸ್- ನನ್ ತಲೆ ಸುತ್ತು ಕಮ್ಮಿ ಆಯ್ತು ಕಣಪ್ಪ ಅಂದ್ರು.
ಹ್ಮ್.
ಆಮೇಲೆ ಕಣ್ಣು ಈ ತರ ಅವ್ರಿಗೆ ಇದ್ದಿದ್ದು, ಕಣ್ಣು ಈ ತರ ಒಂದು ತಿಂಗಳಿಂದ ಈ ತರ ಇದ್ದಿದ್ದು, ನಾನು ಹೋಗಿ ಹೆಡ್ ಎಲ್ಲ ಮೆಸೇಜ್ ಥಮ್ಸ್ ಅಪ್ ನೆಲ್ಲ ಇದೆಲ್ಲ ಪ್ರೆಸ್ ಮಾಡಿ ಇದೆಲ್ಲ ಮಾಡಿದ್ಕೆ within seven to eight minutes ಅಲ್ಲಿ ಅವ್ರ ಕಣ್ಣು ಓಪನ್ ಆಯ್ತು.
So thank you for your input, Shivaraj.